ಚಹಾದ ಕಥೆ ಅಸ್ಸಾಂನಿಂದ ಎಲ್ಲಾ ಕಡೆಗೆ. 300 ವರ್ಷಗಳ ಹಿಂದೆ ಅಸ್ಸಾಮಿನ ಕಾಡುಗಳಲ್ಲಿ ಒಂದು ವಿಶೇಷ ಗಿಡ ರೊಸೊ. ಸಿಂಗ್ಫೋ ಬುಡಕಟ್ಟಿನ ಜನ ಅದರ ಎಲೆ ಬೇಯಿಸಿ ಕುಡಿಯುತ್ತಿದ್ದರು. ಆದರೆ ಯಾರಿಗೂ ಗೊತ್ತಿರಲಿಲ್ಲ, ಇದು ಚಹಾ. 1823ರಲ್ಲಿ ರಾಬರ್ಟ್ ಬ್ರೂಸ್ ಎಂಬಾತ ಅದನ್ನು ಕಂಡ. ಬ್ರಿಟಿಷರು ಚೀನಾದ ಮೇಲೆ ಅವಲಂಬಿತರಾಗಿರಲು ಬೇಸತ್ತಿದ್ದರು. ಅವರು ಅಸ್ಸಾಮಿನಲ್ಲಿ ಚಹಾ ತೋಟಗಳನ್ನು ಹಾಕಿದರು. ಆದರೆ ಮಜೂರರಿಗೆ ತುಂಬಾ ಹಿಂಸೆ. ದಾರಿದ್ರ್ಯದಿಂದ ಬಂದವರನ್ನು ಕೆಲಸಕ್ಕೆ ಹಾಕಿದರು. ಗಾಂಧೀಜಿ ಸಹ ಚಹಾನ್ನ ಬಹಿಷ್ಕರಿಸಿದರು, ಇದು ಬ್ರಿಟಿಷರ ಪಾನೀಯ ಎಂದು. ಹೀಗೆ 1947ಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಚಹಾನ್ನ ಭಾರತೀಯರಿಗೆ ಎಂದುಕೊಂಡರು. ಸಿಟಿಸಿ ಯಂತ್ರ, ಚಹಾ ಪುಡಿ ಮಾಡುವ ಬದಲಾವಣೆ ಕಂಡುಹಿಡಿದರು. ಅದರಿಂದ ಸಾಮಾನ್ಯರಿಗೂ ಕಡಿಮೆ ಬೆಲೆಗೆ ಚಹಾ ಸಿಕ್ಕಿತು. ಇಂದು ರಸ್ತೆ ಬದಿಯ ಚಾಯ್ ಚಾಯ್ ಕೂಗು ಅಸ್ಸಾಮಿನಿಂದ ಬಂದ ದೊಡ್ಡ ಯಶಸ್ಸಿನ ಕಥೆ. ಚಿಕ್ಕ ಚಹಾ, ಬೆಂಗಳೂರಲ್ಲಿ ಕಾಫಿ ಕುಡಿಯೋದು. ಹೌದು, ಆದರೆ ಉತ್ತರ, ಪೂರ್ವ, ಪಶ್ಚಿಮ ಭಾರತದಲ್ಲಿ ಚಹಾ ರಾಜ್. ಕಾಫಿಯ ಕಥೆ, ಬಾಬಾ ಬುದನನ ಏಳು ಬೀಜಗಳ ರಹಸ್ಯ. ಕಾಫಿ ಬಂದದ್ದು ಚಹಾಗಿಂತ 200 ವರ್ಷ ಹಿಂದೆ. 1600ರಲ್ಲಿ ಬಾಬಾ ಬುದನ್ ಎಂಬ ಸೂಫಿ ಸಂತ ಯೆಮನ್ ದೇಶದಿಂದ ಭಾರತಕ್ಕೆ ಹಿಂತಿರುಗುತ್ತಿದ್ದರು. ಅಲ್ಲಿ ಕಾಫಿ ಬೀಜಗಳನ್ನು ಎಲ್ಲಿಗೂ ಕೊಂಡೊಯ್ಯಬಾರದು ಎಂಬ ನಿಯಮ. ಆದರೂ ಅವರು ತಮ್ಮ ಗಲ್ಲಿನಲ್ಲಿ ಏಳು ಬೀಜಗಳನ್ನು ಗುಟುಕಿಸಿ ಭಾರತಕ್ಕೆ ತಂದರು. ಆ ಬೀಜಗಳನ್ನು ಕರ್ನಾಟಕದ ಚಿಕ್ಕಮಗಳೂರು ಬೆಟ್ಟಗಳಲ್ಲಿ, ಇಂದಿನ ಬಾಬಾ ಬುಡನ್ ಗಿರಿ, ನೆಟ್ಟರು. ಮೊದಲು ಜನ ತೋಟಗಳಲ್ಲಿ ಬೆಳೆಸಲು ಹಿಂಜರಿದರು. ಆದರೆ ದಕ್ಷಿಣ ಭಾರತದ ಹವೆ, ಕೇರಳ, ತಮಿಳುನಾಡು, ಕರ್ನಾಟಕ, ಕಾಫಿಗೆ ಗೊತ್ತಿತ್ತು. ಮನೆಗಳಲ್ಲಿ ಫಿಲ್ಟರ್ ಕಾಪಿ ತಯಾರಿಸುವ ಕಲೆ ಹುಟ್ಟಿತು. ಎರಡು ಲೋಟಗಳ ನಡುವೆ ಕಾಫಿ ಸುರಿಯುವಾಗ ಝರ್ ಶಬ್ದಕ್ಕೆ ಕಿವಿಗೊಟ್ಟಿರಾ? ಚಿಕ್ಕ ಕಾಫಿ, ಕಾಫಿ ದಕ್ಷಿಣದ ಮನೆಗಳ ಪಾನೀಯ. ಇಂದು ಚಿಕ್ಕಮಗಳೂರಿನ ಕಾಫಿ ವಿಶ್ವದಲ್ಲೇ ಹೆಸರು. ಗಮನಿಸಿ, ಚಹಾ ಸಮ ಬ್ರಿಟಿಷರಿಂದ ಬಂದು ಭಾರತೀಯರದಾಯಿತು. ಕಾಫಿ ಸಮ ಭಾರತೀಯ ಸಂತನಿಂದ ಬಂದು ದಕ್ಷಿಣದಲ್ಲಿ ಬೇರೂರಿತು.